ಆತ್ಮೀಯರೇ, ಮತ್ತೆ ನಿಮ್ಮ ಮುಂದೆ ಬಂದಿದ್ದೀನಿ ಹೊಸ ವಿಷಯದೊಂದಿಗೆ. ಭಾರತೀಯ ಹಬ್ಬದ, ಹಿಂದೂ ಪರಂಪರಾಗತ ಹಬ್ಬದೊಳಗೆ ಇತ್ತೀಚೆಗೆ ಯುಗಾದಿ ಪಾಡ್ಯ, ನಾವೆಲ್ಲರೂ ಹೊಸ ವರ್ಷ ಅಂತ ತಿಳ್ಕೊಂಡಿರುವ ಹಿಂದೂ ಪಂಚಾಂಗದ ಹೊಸ ವರ್ಷ, ಪಾವನ ಪರ್ವ ಅಂತ ತಿಳ್ಕೊಂಡಿರ್ತಕ್ಕಂಥ ಯುಗಾದಿ ಪಾಡ್ಯ ಇದೀಗ ಹೋಗಿದೆ. ಅದರ ನಂತರ ರಾಮನವಮಿ, ಹನುಮನವಮಿ ಇಂಥವೆಲ್ಲ ಬರ್ತಾವೆ. ಇದು ಆದಾಗ ನಾವು ಅದರ ಪವಿತ್ರತೆ ಬಗೆಗೆ, ಅದರ ಮಹತ್ವದ ಬಗ್ಗೆ ನಾನು ಸ್ವಲ್ಪ ಸ್ವಲ್ಪ ಹೇಳ್ತಾನೆ ಇದ್ದೇನೆ ನಿಮ್ಗೆ. ಇತ್ತೀಚೆಗೆ ಹನುಮ ಜಯಂತಿ ಬಂತು. ಅದ್ರಾಗ ಹನುಮಂತ ದೇವರ ಜ್ಞಾನ ಹೆಂಗೆ ಸಂಗ್ರಹಿಸಿ ಅದನ್ನು ನಮ್ಮ ನಿತ್ಯ ಜೀವನದ ಸಂಕಷ್ಟಗಳಿಗೆ ಉಪಯೋಗ ಮಾಡ್ಕೋಬೇಕು ಅನ್ನೋದನ್ನು ಹೇಳಿದ್ದೆ. ಇದೀಗ ಮತ್ತೆ ಬರ್ತದೆ ಮತ್ತೊಂದು ಪವಿತ್ರ ಹಬ್ಬ, ಬಸವ ಜಯಂತಿ. ಇದು ಆ್ಯಕ್ಚುಲಿ ಯುಗಾದಿ, ದೀಪಾವಳಿ, ದಸರಾ ಇಡೀ ಭಾರತೀಯರಿಗೆ ಆದ್ರೆ ಇದು ಕೇವಲ ಬಸವ ಜಯಂತಿ ಹೆಚ್ಚು ಬಳಸೋದು, ಆಚರಿಸೋದು ವೀರಶೈವರು, ಲಿಂಗಾಯತರು ಅಷ್ಟೇ. ಕೆಲವು ಮಂದಿ ಬಸವಣ್ಣವರ ಆರಾಧಕರು, ಇನ್ನು ಕೆಲವು ಮಂದಿ ಇದೊಂದು ಪವಿತ್ರ ಮುಹೂರ್ತ ಅಂತ ತಿಳ್ಕೊಂಡು ಅದನ್ನು ಆಚರಣೆ ಮಾಡ್ತಾರೆ. ಯಾತಕ್ಕೋ ಏನೋ ಅದು ಯಾಕೆ ಹಂಗೆ ಸಾಡ್ತಿನ ಮುಹೂರ್ತ ಅಂತ ಬಂತು, ಬಸವ ಜಯಂತಿ ಯಾಕೆ ಅಷ್ಟು ಇದು ಬಂತು, ಅದನ್ನೆಲ್ಲ ನಾನು ಹೇಳಲಾರೆ. ಆದರೆ ಬಸವ ಜಯಂತಿ ಸದ್ಯ 30ನೇ ತಾರೀಕು, ಇದೇ ತಿಂಗಳ 30ನೇ ತಾರೀಕು ಬರ್ತದ. ಅಕ್ಷಯ ತೃತೀಯ ಅಂತೀವಿ ನಾವು ಅದಕ್ಕೆ. ಚಿನ್ನ ಕೊಳ್ಳೋರಿಗೆ ದೊಡ್ಡ ಹಬ್ಬ ಅದು. ಲಕ್ಷ ಆಗಲಿ 1.5 ಲಕ್ಷ ಆಗಲಿ ತೊಲಿ ಒಂದು ತೊಲಿಗೆ ತೊಗೊಂಡೇ ತೊಗೊಂತಾರೆ ಅವತ್ತು ಜನ. ಎಲ್ಲ ಜ್ಯುವೆಲರ್ಸ್ ಶಾಪ್ನವ್ರಿಗೆ ಅತ್ಯಂತ ಮಾರ್ಕೆಟಿಂಗ್ ಜೋರು ಇರ್ತದೆ ಅವತ್ತು. ನಮ್ಮ ಇಂಡಿಯನ್ ಭಾರತೀಯ ಮಹಿಳೆಯರಿಗೆ ಅದು ಒಂದು ಭಾವನಾ ಅದು. ಬಸವ ಜಯಂತಿ ದಿವಸ ಅಕ್ಷಯ ತೃತೀಯ ಅಂತೀವಲ್ಲ, ಅವಾಗ ತೊಗೊಂಡಾಗ ಬಂಗಾರ ಎಷ್ಟು ತೊಗೊಂತೀವಿ ಅದು ಹೆಚ್ಚು ಡಬಲ್ 3 ಪಟ್ಟು ಹೆಚ್ಚಾಗುತ್ತಂತ. ಹೆಂಗಾಗುತ್ತೋ ಅದು ಯಾರು ಹೇಳ್ಯಾರೋ ಗೊತ್ತಿಲ್ಲ. ಅಂತೂ ಪವಿತ್ರ ಹಬ್ಬ ಅಂತ ಭಾವಿಸೀವಿ. ಈ ಸರಿಯ ಬಸವ ಜಯಂತಿ ಕೂಡ ಅನೇಕ ತಿಥಿಗಳು ಕೂಡ್ಯಾವ ನೋಡ್ರಿ. ಅಕ್ಷಯ ತೃತೀಯ ಅದರಷ್ಟಕ್ಕೆ ಅದೇ ದೊಡ್ಡ ಪವಿತ್ರ, ಅತ್ಯಂತ ಶುಭ ಮುಹೂರ್ತ. ಅಂಥದ್ರೊಳಗೆ ಆ ತಿಥಿಯೊಳಗೆ ಗಂಗಾವತರಣ ಮಾಡಿ, ಗಂಗಾವತರಣ ಅಂದರೆ ಗಂಗೆ ಭೂಮಿಗೆ ಇಳಿದ ದಿನದ ತಿಥಿನೂ ಅವತ್ತೇ ಕೂಡೈತು. ಗಂಗೆ ಭೂಮಿಗೆ ಗಂಗಾವತರಣದ ದಿನ ಅಂತಾರೆ ಅದಕ್ಕೆ, ಹೌದಾ? ಆನಂತರ ಇನ್ನೂ ಒಂದು ಗೊತ್ತಾಗಿದ್ದೇನಪ್ಪ ಅಂತಂದ್ರೆ, ಅವತ್ತು ನಮ್ಮ ಚತುರ್ಧಾಮಗಳೇನದಾವಲ್ಲ, ಬದರಿ, ಕೇದಾರ, ಗಂಗೋತ್ರಿ, ಯಮುನೋತ್ರಿ ಎತ್ತಿಕೊಂಡು ಬದರಿ ಮತ್ತು ಕೇದಾರದ ಮುಚ್ಚಿ ಹೋದ 6 ತಿಂಗಳ ಕಾಲ ಮುಚ್ಚಿರ್ತವಲ್ಲ, ಆ 6 ತಿಂಗಳುಗಳ ಕಾಲ ಮುಚ್ಚಿದಂಥ ಆ ಬದರಿ ಮತ್ತು ಕೇದಾರನಾಥದ ಗುಡಿಯ ಬಾಗಿಲುಗಳು ಅವತ್ತೇ ತೆಗಿತಾವ ಅಂತ ಶುಭ ಮುಹೂರ್ತ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಸೊ ಎಷ್ಟು ಹೇಳಬೇಕು ನಿಮಗೆ, ಇನ್ನೊಂದು ಏನೋ ನೆನಪು ಬರ್ತಾ ಇದೆ. ಅವತ್ತಿನ ತಿಥಿಯಂದೇ ಒಂದು ಕೃಷ್ಣ ಮತ್ತು ಸುಧಾಮರು ಆ ಗೆಳೆಯರು, ಕೃಷ್ಣ ಸುಧಾಮ ಗೆಳೆಯರು ಅವತ್ತು ಭೇಟಿಯಾಗಿದ್ದ ತಿಥಿ ಅದಲ್ಲ, ಮುಹೂರ್ತದಲ್ಲ, ಅವತ್ತು ಬಸವ ಜಯಂತಿಯಿಂದ ಕೂಡಿದೆ. ಹಿಂಗೆ ಅನೇಕ ಶುಭ ಮುಹೂರ್ತಗಳು ಅವತ್ತು ಕೂಡ್ಯಾವು, ಹೌದಾ? ಈಗ ಈ ಶುಭ ಮುಹೂರ್ತಗಳಲ್ಲಿ ಒಂದಿಷ್ಟು ನಮ್ಮ ಸಲುವಾಗಿ, ಸ್ವಾರ್ಥದ ಸಲುವಾಗಿ ಒಂದಿಷ್ಟು ಸಾಧನ ಮಾಡ್ಕೋಬೇಕಾಗ್ಯದ. ಏನಪ್ಪ ಅಂದ್ರೆ ಅವತ್ತು ದಿನ ಅಂತೂ ಪವಿತ್ರ ಅದನ, ಒಂದು ಬಿಳಿ ಕಾಗದ ತಗೋರಿ, ಕೆಂಪು ಪೆನ್ ತಗೋರಿ, ಕೆಂಪು ಪೆನ್ನು ಶಾಯಿ, ಕೆಂಪು ಶಾಯಿ ಪೆನ್ ತಗೋರಿ. ಅವತ್ತಿನ ಶುಭ ಮುಹೂರ್ತದಂದು ಬೆಳಗ್ಗೆ, ಮಧ್ಯಾಹ್ನ ಮತ್ತು ಸಂಜೆ ನಿಮ್ಮ ವಿಷನ್ ಬರೀರಿ, ಕೋರಿಕೆ ಬರೀರಿ, ಇಷ್ಟವನ್ನು ಬರೀರಿ, ಇಷ್ಟಾರ್ಥ ಬರೀರಿ. ಹೆಂಗೆ ಬರಿಬೇಕಂದರೆ ಸಣ್ಣದಾರ ಬರೀರಿ, ದೊಡ್ಡದಾರ ಬರೀರಿ. ಉದಾಹರಣೆಗೆ ನನಗೆ ಈ 3-4 ತಿಂಗಳಲ್ಲಿಗೆ ನನಗೆ ಒಂದು ಸರ್ಕಾರಿ ಜಾಬ್ ಸಿಕ್ಕಿದೆ, ನನಗೆ ಮದುವೆಯಲ್ಲಿ ಬರ್ತಕ್ಕಂಥ ಕಂಟಕಗಳು ದೂರವಾಗಿವೆ, ನನಗೆ ಮದುವೆ ಆಗಿದೆ, ಹಿಂಗೆ ಯಾವುದೇ ಆಗಿದೆ, ಆ ಕೋರಿಕೆ ಈಡೇರಿದೆ, ನಾನು ಆಲ್ರೆಡಿ ನಾನು ಅದನ್ನು ಅನುಭವಿಸ್ತಾ ಇದ್ದೀನಿ ಅನ್ನೋ ಇದರೊಳಗೆ. ಉದಾಹರಣೆಗೆ ಒಂದು ಕಾರ್ ತೊಗೋಬೇಕಾಗಿದೆ, ನಾನು ಒಂದು ಮಹೇಂದ್ರ ಕಾರನ್ನು ನಾನು ಇನ್ನು 4 ತಿಂಗಳೊಳಗೆ ನಾನು ತೆಗೆದುಕೊಳ್ಳುವಂತೆ ಪರಮಾತ್ಮ ನನಗೆ ಕೃಪೆ ಮಾಡಿದ್ದಾನೆ, ನಾನು ಖರೀದಿ ಮಾಡಿದ್ದೇನೆ. ಹೀಗೆ ಇಂಥ ವಿಷಯನ್ನು ಬಿಳಿ ಕಾಗದದ ಮೇಲೆ ಕೆಂಪು ಮಸಿಯ ಪೆನ್ನಿನಿಂದ ಬೆಳಗ್ಗೆ ನಿಮ್ಮ ಮನೆದೇವರ ಹೆಸರು ಹೇಳಿ 3 ಸಲ ಬರೀಬೇಕು. ಉದಾಹರಣೆಗೆ ಗಾಡಿ, ನಾನು ಮಹೇಂದ್ರ ಗಾಡಿಯನ್ನು ನಾನು ಖರೀದಿ ಮಾಡಿದ್ದೇನೆ, 3 ಸಲ ಬರೀಬೇಕು. ಮುಂಜಾನೆ ಆಯಿತು, ಮಧ್ಯಾಹ್ನ 6 ಸಲ, ಮುಂಜಾನೆ 3 ಸಲ, ಮಧ್ಯಾಹ್ನ 6 ಸಲ ಬರೀಬೇಕು. ನಾನು ಮಹೇಂದ್ರ ಗಾಡಿಯನ್ನು ಖರೀದಿ ಮಾಡಿದ್ದೇನೆ, ನಾನು ಮಹೇಂದ್ರ ಗಾಡಿಯನ್ನು ಖರೀದಿ ಮಾಡಿದ್ದೇನೆ. ಇಷ್ಟೇ ಶಾರ್ಟಾಗಿರ್ಬೇಕು ವಿಷಯ, ಭಾಳ ಹೇಳಬೇಡಿ, ಹೌದಾ? ಖರೀದಿ ಆದರೆ ನಿಮಗೆ ಬೇಕಾದ ವಿಷಯ ಹೇಳ್ಕೊಳ್ಳಿ. ಮತ್ತು ನಾನೊಂದು ಮಾಡೆಲ್ ಕೊಡ್ತಾಯಿದ್ದೀನಿ. ಮಧ್ಯಾಹ್ನ 3, ಸಂಜೆ ಮಧ್ಯಾಹ್ನ ಮುಂಜಾನೆ 3, ಮಧ್ಯಾಹ್ನ 6, ಸಂಜೆ 9 ಸಲ. ದಯವಿಟ್ಟು ಇದು ಮಾಡಿ. ಬೆಳಗ್ಗೆ ಅಂದರೆ ಆ್ಯಕ್ಚುಲಿ ಮತ್ತೆ ತಿಳ್ಕೊಳ್ಳಿ, 3 ಹೊತ್ತು ಅಂದಾಗ, ತ್ರಿಸಂಧ್ಯಾ ಅಂದಾಗ 3 ಹೊತ್ತು ಅಂದಾಗ ಆದಷ್ಟು ಆ್ಯಕ್ಚುಲಿ 3ರಿಂದ 6 ಅಂದರೆ ಬ್ರಾಹ್ಮಿ ಮುಹೂರ್ತ. ಆದರೆ ಅವತ್ತು 6ರಿಂದ 9ರೊಳಗಾಗಿ ಮಾಡಿ ಇದನ್ನು. 6ರಿಂದ 9ರೊಳಗಾಗಿ, 11ರಿಂದ 1ರೊಳಗಾಗಿ ಮಧ್ಯಾಹ್ನದ ಮುಹೂರ್ತದೊಳಗೆ, ಸಾಯಂಕಾಲ 6ರಿಂದ 9ರೊಳಗಾಗಿ, ಹೀಗೆ. ಬೆಳಗ್ಗೆ 3 ಸಲ ಕೋರಿಕೆಯನ್ನು ಬರೀರಿ, ಮಧ್ಯಾಹ್ನ 6 ಸಲ ಬರೀರಿ, ಸಂಜೆ 9 ಸಲ ಬರೀರಿ. ಇದನ್ನು ಮುಂದೆ ಕಂಟಿನ್ಯೂ ಮಾಡಿ ಅವತ್ತಿನ ಮುಹೂರ್ತಕ್ಕೆ ಶುರು ಮಾಡಬೇಕು. 51 ದಿವಸ ಬರಿತಾ ಹೋಗ್ರಿ, ಬರಿತಾ ಹೋಗ್ರಿ, ಲಕ್ಷಣಗಳು ಕಾಣ್ತಾವನ್ನ ನೋಡ್ರಿ.
ಚೆಕ್ ಮಾಡಿರಿ ಅಷ್ಟೇ. ಏನು ಗಂಟು ಹೋಗ್ತದೆ? ಪುಕ್ಕಟೆ, ಏನು ಖರ್ಚು ಮಾಡಬೇಕಾಗಿಲ್ಲ, ದೊಡ್ಡ ಗನಂದಾರಿ ಕೆಲಸನೂ ಅಲ್ಲ. ನಿಮ್ಮ ಭಾವನೆಗಳನ್ನು, ಇಷ್ಟಾರ್ಥವನ್ನು ಪರಮಾತ್ಮನ ತೋಡ್ಕೋರಿ. ನೀ ನನಗೆ ಕೊಟ್ಟು ಸಿಕ್ಕಾಕೊಂಬಿಡಿ ಅದರಾಗ. ಪರಮಾತ್ಮ ನೀ ಕೊಟ್ಟು ನನಗೆ ಮಾಡಿಸಿದ್ದಿ, ನನಗೆ ಕೊಡಿಸಿದ್ದಿ, ನನಗೆ ಸಿಗುವಂತೆ ಮಾಡಿದ್ದಿ ಅಂತ ಹೇಳಿದ್ರಪ್ಪ ಅಂದ್ರೆ ಪರಮಾತ್ಮನನ್ನು ಸಿಕ್ಕಾಕೊಂಡಂಗೆ ಮಾಡೋದು. ಇದಕ್ಕೆ ಇದು ಪ್ರಾರ್ಥನೆ ಮಾಡ್ಬೇಕಾದ್ರೆ ಹಿಂಗೆ ಮಾಡ್ಬೇಕಂತ, ಕೋರಿಕೆ ಕೇಳ್ಬೇಕು ಹಿಂಗೆ ಕೇಳ್ಬೇಕಂತ. ಅದಕ್ಕೆ ಅವತ್ತಿನ ಶುರು ಮಾಡ್ತೀರಾ? ಮಾಡಿರಿ, ಯಾರಿಗೆ ಒಳ್ಳೇದಾಗುತ್ತೆ ಆಗ್ತದೆ. ಪ್ರಯತ್ನ ಮಾಡಿರಲ್ಲ. ಹೇಳಕ್ಕೆ ಏನು ಗಂಟೆ ಆಗುತ್ತಾ, ಕೇಳಕ್ಕೆ ಏನು ಗಂಟೆ ಆಗುತ್ತಾ, ಬರೆಯಾಕೆ ಏನು ಗಂಟೆ ಹೋಗುತ್ತಾ, ಒಂದು ನಾಲ್ಕು ಹಾಳೆ ಹೋಕ್ಕವ ಅಷ್ಟ, ಒಂದು ಪೆನ್ ಸವಿತೈತಿ ಇಷ್ಟ. ಒಂದು ಚೆಕ್ ಮಾಡಿರಲ್ಲ. ಸೊ ಬಸವ ಜಯಂತಿಯ ಮುನ್ನಾ ದಿನದ ಈಗಾಗಲೇ 30ಕ್ಕದ ಆದರೂ ಕೂಡ ಶುಭಕಾಮನೆಗಳನ್ನು ಹೇಳ್ತಾ ಬಸವ ಜಯಂತಿಯ ಶುಭ ದಿನದಂದು ನಿಮ್ಮ ಕೋರಿಕೆಯ ಅಥವಾ ಇಷ್ಟಾರ್ಥದ ಇವನ್ನ ಫಲ ಸಿಗಬೇಕಂತ ತಿಳ್ಕೊಂಡು ಅವತ್ತು ಬರೀರಿ. 51 ದಿವಸ, ಯೂಸ್ವಲಿ 51, 111 ಇಷ್ಟರೊಳಗೆ ಫಲ ದೊರಿತೈತೆ. ಆ ದಿಶೆಯಿಂದ ಈ 3 6 9 ಐತಲ್ಲ, ಗೊತ್ತೈತಿಲ್ಲ, ಈ ನ್ಯೂಮರಾಲಜಿಕ್ ನ್ಯೂಮರಿಕ್ ನಂಬರ್ ಅಂತ ಬರ್ತಾವೆ. ನ್ಯೂಮರಿಕ್ ನಂಬರ್ನೊಳಗೆ 3 ಎಲ್ಲ ಬೇಕಾದಷ್ಟು ಇರಲಿ, ಎಲ್ಲ ಕೂಡಿಸಿ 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 ಸಿಂಗಲ್ ಡಿಜಿಟ್ ಬರ್ತದೆ. ಅದು 3 6 9 ಇವು ಬಂದ್ರಪ್ಪ ಅಂದ್ರೆ ಅತ್ಯಂತ ಅತ್ಯಂತ ಶುಭ ಅಂತ ಮಾನಿಸ್ತದೆ. ಅದಕ್ಕೆ ಬೆಳಗ್ಗೆ 3 ಬರೀತೀರಾ, ಮಧ್ಯಾಹ್ನ 6 ಬರೀತೀರಾ, ಸಂಜೆ 9 ಬರೀತೀರಿ. ಇವು ಆಯ್ತಲ್ಲ, ಈ ಅಂಕಿನೂ ಕೂಡಿಸಿರ್ಬೇಕಾರೆ 3 6 9 9 9 18, ಮುಂದೆ 1 8 9. 9ಕ್ಕೆ ಅತ್ಯಂತ ಅತ್ಯಂತ ಮಹತ್ವದ. ಈಗ ಹೊಸ ಟ್ರೆಂಡ್ ಡೆವಲಪ್ ಆಗೈತಿ. ನಿಮ್ಮ ವಾಚಿನೊಳಗೆ ಈ ಥರದ್ದು ಹುಡ್ಕಾಕತ್ಯಾರ. ಹಾಂ, ವಾಚ್ ಅನಲೈಸಿಸ್ ಅಂತ ಬಂದೈತಿ ಈಗ, ಮೊಬೈಲ್ ನಂಬರ್ ಅನಲೈಸಿಸ್ ಅಂತ ಬಂದೈತಿ. ಎಲ್ಲರೂ ಪಟಾಪಟ್ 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 ತಮ್ಮ ನಂಬರ್ಗಳನ್ನು ಚೇಂಜ್ ಮಾಡ್ಕೊಳ್ತಾ ಇದ್ದಾರೆ. ಯಾಕಂದರೆ ಇರೋ ನಂಬರು 30 ವರ್ಷ ಆಯ್ತು, 20 ವರ್ಷ ಆಯ್ತು, 10 ವರ್ಷ ಆಯ್ತು, 15 ವರ್ಷ ಆಯ್ತು, ಏನೇನು ಡೆವಲಪ್ಮೆಂಟ ಇಲ್ಲ, ಸಾಲ ಆಗೈತಿ, ಸಮದಾಗೈತಿ ಅಂತ ಹೇಳಿದಾಗ ಯಾರೋ ಒಬ್ಬರು ನ್ಯೂಮ್ರಾಲಜಿಯವರು ಹೇಳ್ತಾರೆ, ನಿಮ್ಮ ಫೋನ್ ನಂಬರ್ ಚೇಂಜ್ ಮಾಡಿರಿ ಅಂತ ತಿಳ್ಕೊಂಡು. ಅದು ಏನೋಪ್ಪ ನನಗೆ ಏನೋ ಕೆಲವೊಂದು ಸತ್ಯ ಆಗ್ತದೆ, ಅರ್ಧ ಸತ್ಯ ಅರ್ಧ ಮಿಥ್ಯೆ ಆಗ್ಬೋದು ಅನಿಸುತ್ತೆ. ಆದ್ರೆ ಇದ್ರಾಗ ನಂಬುದ್ರಾಗ ಏನು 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 ನಮ್ಗೆ ಗಂಟು ಹೋಗ್ತದೆ ಅಷ್ಟೆ. ನಂಬಿ ಮಾಡಿರಿ, ಒಳ್ಳೇದಾದ್ರೆ ಖುಷಿ ಅಲ್ಲ. ಅದಕ್ಕೆ ಬಸವ ಜಯಂತಿ ದಿನ ಮುಂಜಾನೆ 3 ಸಲ, ಮಧ್ಯಾಹ್ನ 6 ಸಲ, ಸಾಯಂಕಾಲ 9 ಸಲ ನಿಮ್ಮ ಕೋರಿಕೆಯನ್ನು ಬಿಳಿಯ ಹಾಳಿಯೊಳಗೆ ಕೆಂಪು ಮಶಿಲ್ಲೆ ಬರೆದು ಒಂದು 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 ಪುಸ್ತಕ, ಅದು ಒಂದು ಪುಸ್ತಕದಾಗ ಬರೀರಿ ಬೆಸ್ಟ್ ಅಂತಂದ್ರೆ. ಅದಕ್ಕೆ ಏನು ಏನು ಹೇಳ್ತಾರಪ್ಪ ಅಂದ್ರೆ, ಆ ಪುಸ್ತಕ ಹಳದಿ ಕವರ್ ಥರ, ಕೆಂಪು ಕವರ್ ಥರ ಅಥವಾ ಹಸಿರು ಕಲರ್ ಥರ ಇರಬೇಕು ಅಂತಲೂ ಹೇಳ್ತಾರೆ. ಅದು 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 ಏನಪ್ಪ ಅಂತಂದ್ರೆ ಅದು ಔಪಚಾರಿಕ. ಅದು ಅಂದ್ರೆ ಇದ್ದರೆ ಚಲೋ ಮತ್ತಿಷ್ಟು. ಅಂಥದ್ರೆ ಒಂದು ನೋಟ್ಬುಕ್ದಾಗ ಬರೆದ್ರೆ ಭಾಳ ಚಲೋ. ಇಲ್ಲ ಎಲ್ಲ ಹಾಳ್ಯಾಗ ಬರೆದು ಕೂಡಿಸಿ ಇಟ್ಬಿಟ್ಟು ಒಂದು ಕೆಂಪು ಕೆಂಪು ಫೈಲ್ನಾಗರ, ಹಳದಿ ಫೈಲ್ನಾಗರ ಅಥವಾ ಹಸಿರು ಫೈಲ್ನಾಗರ, ಬಿಳಿ ಫೈಲ್ ಬೇಡ ಅಂತ. ಬಿಳಿ ಫೈಲ್ ಬೇಡ, ಬಿಳಿ ಪುಸ್ತಕ ಬೇಡ, ನೋಟ್ಬುಕ್ಕ ಬೇಡ. ಬಿಳಿದೊಂದು ಬಿಟ್ಟು ಬೇಕಾದ ಕಲರ್ನಾಗ ಅದು ಬರೀರಿ ಅಥವಾ ಫೈಲ್ನಾಗ ಹಾಕಿರಿ, ಹಾಕಿಡ್ರಿ. 51 ದಿವಸ, 111 ದಿವಸ ಮಾಡಿರಿ. ಶಿವ ಖಂಡಿತವಾಗಿ ಅನ್ನಿಸ್ತದೆ. ಶ್ರದ್ಧಾವಹಿಸಿ ಮಾಡಬೇಕಿಷ್ಟ. ಯಾಕಂದ್ರೆ ಶ್ರದ್ಧಾವಾನ್ ಲಭತೆ ಫಲಂ. ಮಾಡಿ ನೋಡಿ. ಮತ್ತು ನಿಮಗೆ ಚಲೋ ಆತಪ್ಪ ಅಂದ್ರೆ ಕಮೆಂಟ್ ಬಾಕ್ಸ್ನಾಗ ಗುರುಗಳ ಚಲೋ ಆಯಿತು ಅಂದ್ಕೊಂಡು ಖುಷಿಯಿಂದ ಹೇಳಿ. ನಿಮಗೆ ಒಂದು ಪಟ್ಟು ಖುಷಿ ಆದ್ರೆ ನನಗೆ 10 ಪಟ್ಟು ಖುಷಿ ಆಗುತ್ತೆ. ಶರಣು.